ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಇಪ್ಪತ್ತೆಂಟನೆಯ ದಿನದ ಡಯಟ್ ಪ್ಲ್ಯಾನ್. ಇವತ್ತು ಬೆಳಗಿನ ಉಪಹಾರಕ್ಕೆ ಮಾವಿನಕಾಯಿ ಚಿತ್ರಾನ್ನ, ಹಾಗೆಯೇ ಗೋಣಿ ಸೊಪ್ಪನ್ನು ನಾನು ತಗೊಂಡಿದ್ದೇನೆ. ದೇಹದ ತೂಕವನ್ನು ಇದು ಕಡಿಮೆ ಮಾಡುತ್ತೆ ಅಂಥೇಳಿ ಇವತ್ತು ಇದರ ಸೂಪನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಬಹಳ ಉಪಯುಕ್ತವಾದಂತಹ ಗೋಣಿ ಸೊಪ್ಪು. ಅದರಲ್ಲಿ ಕ್ಯಾಲ್ಶಿಯಂ ಮತ್ತು ಐರನ್ ಅಂಶಗಳು ಹೆಚ್ಚಾಗಿ ಇರೋದರಿಂದ ಇದು ವಯಸ್ಸಾದವರಿಗೆ ಬಹಳ ಒಳ್ಳೆಯದು. ಹಾಗಾಗಿ ತೂಕವನ್ನು ಸಹ ಇದು ಕಡಿಮೆ ಮಾಡುತ್ತೆ. ಇದರಿಂದ ಇದನ್ನು ನಾವು ಯಥೇಚ್ಛವಾಗಿ ಬಳಸೋದು ಒಳ್ಳೆಯದು. ಎಲ್ಲೆಂದರಲ್ಲೇ ಇರುತ್ತೆ, ಇದನ್ನು ಹುಡ್ಕೊಂಡು ಹೋಗೋದೇ ಬೇಡ. ನಮ್ಮ ಪಾಠಗಳಲ್ಲಿ ಇದ್ದಕ್ಕಿದ್ದ ಹಾಗೆ ತನ್ನಷ್ಟಿಗೆ ತಾನೇ ಬೆಳೆಯುವಂತಹ ಒಂದು ಅಮೂಲ್ಯವಾದಂತಹ ಔಷಧೀಯ ಗುಣ ಇರುವಂತಹ ಸೊಪ್ಪು ಇದು. ಮೂಲೆ ಗುಂಪಾಗ್ತಾ ಇದೆ, ಯಾರೂ ಬಳಸ್ತಾ ಇಲ್ಲ ಗೋಣಿ ಸೊಪ್ಪು. ನಾನು ಸ್ವಲ್ಪ ಉಪ್ಪು ನೀರಲ್ಲಿ ಇದನ್ನು ನೆನೆಸಿ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಹಸಿಮೆಣಸಿನ್ಕಾಯನ್ನು ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಂಡು ರುಬ್ಬಿ ಕುದಿಸಿ ತುಪ್ಪದ ಜೊತೆ ಸೇವಿಸ್ತಾ ಇದ್ದೀನಿ. ಪನ್ನೀರನ್ನು ಸೇರಿಸ್ಕೊಂಡು ಇನ್ನಷ್ಟು ರುಚಿಯಾಗಿ ಇದನ್ನು ಬಳಸ್ಕೊಳ್ಬಹುದು. ಹೆಣ್ಮಕ್ಳಿಗೆ ಬಹಳ ಉಪಯುಕ್ತವಾದಂತಹ ಸೊಪ್ಪಿದು. ಏಕೆಂದರೆ ಅವರಲ್ಲಿ ವಯಸ್ಸಾದ ನಂತರ ಕ್ಯಾಲ್ಶಿಯಂ ಮತ್ತು ಕಬ್ಬಿಣದ ಕೊರತೆ ಕಾಡುತ್ತೆ. ಹಾಗಾಗಿ ಅದನ್ನು ತುಂಬಿಸ್ಕೊಡುವಲ್ಲಿ ಈ ಗೋಣಿ ಸೊಪ್ಪು ಬಹಳ ಉತ್ತಮ. ಜೊತೆಗೆ ತೂಕವನ್ನು ಸಹ ಇದು ಕಡಿಮೆ ಮಾಡುತ್ತೆ. ಜೀರ್ಣಶಕ್ತಿಗೂ ಸಹ ಈ ಸೊಪ್ಪು ಒಳ್ಳೆಯದು. ಇದನ್ನು ಬಳಸ್ಕೊಳ್ಳೋಣ, ಹೆಚ್ಚಾಗಿ ಬೆಳೆಸೋಣ. ನಮಸ್ಕಾರ.